ಕೇಂದ್ರದ ಬಜೆಟ್ ಚುನಾವಣಾ ಬಜೆಟ್ ಅಂತ ಸಿಎಂ HDK ಆರೋಪ ಮಾಡಿದ್ದ ಹಿನ್ನೆಲೆಯಲ್ಲಿ ಸಿಎಂ ಕುಮಾರಸ್ವಾಮಿಗೆ ಕೇಂದ್ರ ಸಚಿವ DV Sadananda Gowda ಟಾಂಗ್ ಕೊಟ್ಟಿದ್ದಾರೆ. ನೋಡೋಣ ಕುಮಾರಸ್ವಾಮಿ ಎಂತಹ ಬಜೆಟ್ ಕೊಡ್ತಾರೆ ಅಂತ, ಕುಮಾರಸ್ವಾಮಿಗೆ ಬಜೆಟ್ ಮಂಡಿಸುವ ಅವಕಾಶ ಸಿಗುತ್ತೋ ಇಲ್ವೋ ಅಂತಹ ಸನ್ನಿವೇಶ ಸಮ್ಮಿಶ್ರ ಸರ್ಕಾರದಲ್ಲಿ ಸೃಷ್ಟಿ ಆಗಿದೆ. ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಕೊಡ್ತಾರೆ ಅನ್ನೋ ಭೀತಿ ಅವರಲ್ಲಿದೆ ಅಂತ ಬೆಂಗಳೂರಲ್ಲಿ ಕೇಂದ್ರ ಸಚಿವ DV Sadananda Gowda ತಿರುಗೇಟು ಕೊಟ್ಟಿದ್ದಾರೆ. ಕೇಂದ್ರದ ಬಜೆಟ್ ಚುನಾವಣಾ ಬಜೆಟ್ ಅಂತ ಸಿಎಂ HDK ಏನೋ ಆರೋಪ ಮಾಡಿದ್ದಾರೆ. ಕಾಟನ್ ಕ್ಯಾಂಡಿ ಬಜೆಟ್ ಅಂತ ಏನೋ ವ್ಯಂಗ್ಯ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕುಮಾರಸ್ವಾಮಿಗೆ ಈಗ ಕೇಂದ್ರ ಸಚಿವ DV Sadananda Gowda ತಿರುಗೇಟನ್ನ ಕೊಟ್ಟಿರೋದು. ನೋಡೋಣ ಕುಮಾರಸ್ವಾಮಿ ಎಂತಹ ಬಜೆಟ್ ಕೊಡ್ತಾರೆ ಅಂತ, ಕುಮಾರಸ್ವಾಮಿಗೆ ಬಜೆಟ್ ಮಂಡಿಸೋ ಅವಕಾಶ ಸಿಗುತ್ತೋ ಇಲ್ವೋ ಅಂತಹ ಸನ್ನಿವೇಶ ಸಮ್ಮಿಶ್ರ ಸರ್ಕಾರದಲ್ಲಿ ಸೃಷ್ಟಿ ಆಗಿದೆ. ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಕೊಡ್ತಾರೆ ಅನ್ನೋ ಭೀತಿ ಅವರಲ್ಲಿದೆ ಅಂತ ಬೆಂಗಳೂರಲ್ಲಿ ಕೇಂದ್ರ ಸಚಿವ DV Sadananda Gowda ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತಿನ ಮಾಧ್ಯಮದಲ್ಲಿ ಬಂದಂಥ ವಿಚಾರಗಳು, ನಿನ್ನೆ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಗಳು ನಾವೆಲ್ಲವನ್ನ ಕಂಡಿದ್ದೇವೆ.
ಯಾರೋ ಸ್ವಿಚ್ ಆನ್ ಬಿಟ್ಟವ್ರೆ.
ಕೆಲವು ಶಾಸಕರೇ ಕಾಣೆಯಾಗ್ತಾರೆ, ಎಲ್ಲಿ ಹೋಗಿದ್ದಾರೆ? ಶಾಸಕರನ್ನು ಕಂಡುಹಿಡಿಲಿಕ್ಕೆ ಆಗುದಿಲ್ಲ ಇವರಿಗೆ. ರವಿ ಪೂಜಾರಿ ಅಂತ ಹೇಳಿದ್ರೆ ಅವನನ್ನು ನಾವು ಕರ್ಕೊಂಡು ಬಂದದ್ದು ಅಂತ ಹೇಳ್ತಾರೆ ಇಲ್ಲಿ ಕೂತ್ಕೊಂಡು. ಅವರ ಶಾಸಕ ಗಲಾಟೆ ಮಾಡಿ ಓಡಿ ಹೋದವನ್ನು ಹಿಡಿಲಿಕ್ಕೆ ಆಗಲಿಲ್ಲ ಇವರಿಗೆ. ಅವರ 4-5-6 ಶಾಸಕರು ಕಳೆದ ಒಂದು ತಿಂಗಳಿಂದ ಕಾಣೆಯಾಗಿದ್ದಾರೆ, ಅವರನ್ನು ಪತ್ತೆ ಹಚ್ಚಲಿಕ್ಕೆ ಆಗುದಿಲ್ಲ.
ಯಾಕೋ ಜೋರು ಮಾಡಿ.
ಇವರು ಏನು ಆಡಳಿತ ನಡೆಸ್ಯಾರು? ಆದ ಕಾರಣ ಅವರು ಬಜೆಟ್ ಕೊಡ್ಲಿಕ್ಕೆ ಇಲ್ಲ.